Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ಕನಸಲ್ಲಿ ಏಡಿಗಳನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಏಡಿಗಳ ಕನಸು ಅಂದರೆ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಧನಾತ್ಮಕ ಸಂಕೇತ. ಕನಸು ಅಂದರೆ ನೀವು ಹೋರಾಟದ ಮನೋಭಾವವನ್ನು ತೋರಿಸುತ್ತೀರಾ ಮತ್ತು ನೀವು ಸಮಸ್ಯೆಗಳನ್ನು ಜಯಿಸುತ್ತೀರಾ ಅಂತ ಅರ್ಥ. ಇನ್ನು ಬಾಹ್ಯ ದಾಳಿಗಳಿಂದ ನಿಮ್ಮ ಸ್ಥಾನವನ್ನ ಅಥವಾ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುತ್ತೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಏಡಿಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಒಟ್ಟಿಗೆ ಬಹಳಷ್ಟು ಏಡಿಗಳ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಾ ಮತ್ತು ಯಾವುದೇ ಕಾರಣಕ್ಕೂ ಕೂಡ ನೀವು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಇದರರ್ಥ ನೀವು ಇಷ್ಟಪಡುವುದನ್ನು ಮಾಡಲು ಮತ್ತು ನಿಮ್ಮ ಆಸೆಗಳನ್ನು ಪೂರೈಸಲು ಇದು ಸರಿಯಾದ ಸಮಯ. ಎರಡನೆಯದಾಗಿ, ಕೆಂಪು ಹೇಡಿಗಳ ಬಗ್ಗೆ ಕನಸು ಅಂದ್ರೆ ನೀವು ಹೊಸ ಪರಿಸ್ಥಿತಿಗೆ ಹೊಂದಿಕೊಳ್ಳುತ್ತೀರಾ. ಇನ್ನು ಇದರರ್ಥ ಇದು ಸ್ಥಳ ಬದಲಾವಣೆ ಅಥವಾ ಹೊಸ ಸ್ನೇಹಿತರನ್ನ ಸೂಚಿಸುತ್ತೆ. ಇನ್ನು ಇದರರ್ಥ ಉದ್ಯೋಗ ಬದಲಾವಣೆ. ಮೂರನೆಯದಾಗಿ, ಏಡಿಗಳ ಬಗ್ಗೆ ಕನಸುಗಳು ಮತ್ತು ಸಾಗರವನ್ನು ನೀವು ಒಟ್ಟಿಗೆ ನೋಡುವ ಕನಸು ಅಂದರೆ ನೀವು ತಾಳ್ಮೆಯಿಂದ ಇರಬೇಕು. ಕೆಲಸಗಳನ್ನು ಮಾಡಲು ಸರಿಯಾದ ಅವಕಾಶಕ್ಕಾಗಿ ನೀವು ಸ್ವಲ್ಪ ಕಾಯಬೇಕು. ನಾಲ್ಕನೆಯದಾಗಿ, ಬಿಳಿ ಬಣ್ಣದ ಹೇಡಿ ಮತ್ತು ಮಣ್ಣಿನ ಬಗ್ಗೆ ಕನಸು ಅಂದರೆ ನೀವು ಸ್ವತಂತ್ರರಾಗಬೇಕು ಅಂತ ಅರ್ಥ.
Audio Jungle. Audio Jungle.